Hi hello friends, welcome to my channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಪೂರ್ತಿ ಸಂಚಿಕೆಯನ್ನು ಟಿ ವಿಗೂ ಮೊದಲು ನೋಡೋಣ ಬನ್ನಿ. ಈ ಕಡೆ ಅಜಿತ್ ಈ ಅಶ್ವಿನಿನ ಫೇಕ್ ಮನಸ್ವಿನಿ ಅಂತ ನಿರೂಪಿಸಲಿಕ್ಕೆ ವಾದ ಮಾಡ್ತಾ ಇದ್ದಾನೆ. ಅಲ್ಲ ಅಶ್ವಿನಿ, ನೀನು ಕಲ್ತಂಥ ನರ್ಸಿಂಗ್ ಕಾಲೇಜ್ ಯಾವುದು ಅಂತ ಕೇಳಿದಾಗ ಅಶ್ವಿನಿ ಉತ್ತರವನ್ನು ಕೊಡದೆ ಅಲ್ಲೇ ನಿಂತಂಥ ದೇವಯಾನಿನ ನೋಡ್ತಾ ಇರ್ತಾಳೆ. ಅದನ್ನು ನೋಡಿದಂಥ ಅಜಿತ್, ಅಲ್ಲ ಅಶ್ವಿನಿ, ಅತ್ತೆನ ಯಾಕೆ ನೀನು ತಿರ್ಗಾ ತಿರ್ಗಾ ನೋಡ್ತಾ ಇದೀಯಾ? ಇಬ್ಬರು ಕೂಡ ಕ್ರೈಮ್ ಇನ್ ಪಾರ್ಟ್ನರ್ಸ್ ಅನ್ನೋ ಥರ ಅತ್ತೆನ ಯಾಕೆ ನೋಡ್ತಾ ಇದೀಯಾ ಅಂದಾಗ ದೇವಯಾನಿ ಕೂಡ ಗಾಬರಿ ಆಗ್ತಾಳೆ. ಅಂಜನಾ ಅಂತೂ, ಯಾಕೆ ಅದರಲ್ಲಿ ಅವಳ ಜೊತೆ ನಮ್ಮಮ್ಮ ಮಿಂಗಲ್ ಆಗಿದ್ದಾಳೆ ಅಂತ ಹೇಳ್ತಿದ್ದೀಯಾ ಅಜಿತ ನೀನು ಅಂದಾಗ ಅಜಿತ್ ಕೋಪಗೊಳ್ತಾನೆ. ಅಜಿತ್ ಕೋಪಗೊಳ್ಳೋದಷ್ಟೇ ಅಲ್ಲ, ಅಜ್ಜಿನೂ ಕೂಡ ಕೋಪಗೊಂಡು, ಏನೋ ಅಜಿತ ಏನು ಮಾತಾಡ್ತಾ ಇದೀಯ ನೀನು, ಹಾಂ ದೇವಯಾನಿ ಅದರಲ್ಲಿ ಕೂಡಿದಳಂತೀಯ ನೀನು ಅಂತ ಅಜ್ಜಿ ಅಂತಾಳೆ. ಅಲ್ಲ ಅಜ್ಜಿ, ನಾನು ಹೇಗನ್ಲಿ, ಹಾಂ ಅತ್ತೆ ಬಗ್ಗೆ ನಂಗೆ ಗೊತ್ತಿಲ್ವಾ? ಏ ಮೆಂಟಲು, ನನ್ನ ಅತ್ತೆ ಬಗ್ಗೆ ನಂಗೆ ಗೊತ್ತಿಲ್ವಾ? ಸುಮ್ಮನೆ ನಿಂದ್ರಕ್ಕೆ ಏನು ತೊಗೊಳ್ತೀಯ? ನಾನು ನಿನ್ನ ಜೊತೆ ಮಾತಾಡ್ತಾ ಇಲ್ಲ, ನಾನು ಅಶ್ವಿನಿ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಂತರ ಅಶ್ವಿನಿಗೆ ಅವರ ಕಾಲೇಜಿಗೆ ನಂಬರ್ ಕೊಡೋ ಅಂತ ಕೇಳಿದಾಗ ಆಕೆ ಮತ್ತೆ ತಡವರಿಸ್ತಾಳೆ. ಅವಾಗ ತಾನೇ ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಕಾಲೇಜ್ಗೆ ಕಾಲ್ ಮಾಡ್ತಾನೆ. ಪಾಪ ಅಶ್ವಿನಿಗೆ ಡಬ ಡಬ, ಯಾಕಂದರೆ ಆಕೆ ಆ ಕಾಲೇಜಲ್ಲಿ ಕಲಿತೇ ಇಲ್ಲ. ಆಕೆ ಹೇಳಿದಂಥ ಕಾಲೇಜ್ದೇ ನಂಬರ್ ತೊಗೊಂಡು ಕಾಲ್ ಮಾಡಿರ್ತಾನೆ. ಹಲೋ ಮೇಡಮ್, ನಾನು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಾ ಇದ್ದೀನಿ ಅಜಿತ್ ಅಂತ. ನಿಮ್ಮ ಕಾಲೇಜಲ್ಲಿ ಅಶ್ವಿನಿ ಅಂತ ಅಡ್ಮಿಷನ್ ತೊಗೊಂಡಿದ್ರಾ ಒಬ್ಬರು ಅಂತ ಕೇಳಿದಾಗ ಲಾಸ್ಟ್ ಇಯರ್, ಇಲ್ಲ ಆ ರೀತಿ ಆ ಹೆಸರಿನವ್ರು ಯಾರೂ ಕೂಡ ನಮ್ಮಲ್ಲಿ ಅಡ್ಮಿಷನ್ ತೊಗೊಂಡಿಲ್ಲ ಅಂತ ಹೇಳ್ತಾರೆ. Thank you ma'am ಅಂತ ಅಜಿತ್ ಫೋನ್ ಇಟ್ಬಿಡ್ತಾನೆ. ಆವಾಗ ಸಂಗೀತ, ಅಲ್ಲ ಅಜಿತ, ಇದು ಹೇಗೆ ನಿಂಗೆ ಅನುಮಾನ ಹುಟ್ಟುತ್ತೋ, ಇವಳು ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಅಂತ ಅಶ್ ಸಂಗೀತ ಕೇಳ್ತಾಳೆ. ಮ ಭೂಮಿನೂ ಕೂಡ, ಅಲ್ಲ ರೀ ನಿಮ್ಗೆ ಹೇಗೆ ಇದು ಅನುಮಾನ ಬಂತು ಅಂದಾಗ ಅಜಿತ ಎಲ್ಲವನ್ನ ವಿವರಣೆ ಕೊಡ್ತಾನೆ. ಅಲ್ಲ, ಈಕೆ ಮೊದಲು ನನ್ನ ಕೇರ್ ಟೇಕರಾಗಿ ಬಂದಳು, ನಾನು ಗ್ರೀನ್ ಹಾಸ್ಪಿಟ್ಲಿಗೆ ಆವಾಗ ಹೋಗೋವಾಗ ಹೋಗ್ತಾ ಇರ್ತೀನಿ, ಬಟ್ ಇವನು ಒಂದಿನನೂ ನೋಡಿಲ್ಲ ನಾನು. ನಂದಾಗೇನ ಅಜ್ಜಿಗೂ ಕೂಡ ಈಕೆ ಕೇರ್ ಟೇಕರಾಗಿ ಕಂಟಿನ್ಯೂ ಆದ್ಲು, ಓಕೆ ಅಂದೆ. ಆದ್ರೆ ಈಕೆ ಯಾವಾಗ ಅಶ್ವಿನಿ ಮನಸ್ವಿನಿಯಾಗಿ ಕನ್ವರ್ಟ್ ಆದ್ಲು, ಈಕೆ ಏನೋ ಕ್ರೈಮ್ ಮಾಡಲಿಕ್ಕೆ ನಮ್ಮ ಮನೆಗೆ ಬಂದಾಳಂತ ನಂಗೆ ಕನ್ಫರ್ಮ್ ಆಯ್ತು. ಅದಲ್ಲದೆ ಭೂಮಿಗೆ ಹುಷಾರಿಲ್ದಾಗ ಈಕೆ ಟ್ಯಾಬ್ಲೆಟ್ ಕೊಡೋಕೆ ಬಂದಳು, ಹೌದಾ? ಯಾವುದೇ ಕಾನ್ಫಿಡೆನ್ಸ್ ಇವಳಲ್ಲಿ ಇದ್ದಿದ್ದಿಲ್ಲ, ಒಂದು ಬಿಸಿನೀರು ಕೊಡಬೇಕು ಹುಷಾರಿಲ್ದವ್ರಿಗೆ ಅನ್ನುವಂಥ ಕಾಮನ್ ಸೆನ್ಸ್ ಕೂಡ ಈಕಲ್ಲಿದ್ದಿಲ್ಲ. ಹೀಗಾಗಿ ಈಕೆ ಫೇಕು, ಈಕೆ ಫ್ರಾಡ್ ಅಂತ ಅಜಿತ್ ಕೂಗ್ತಾನೆ. ಆವಾಗ ಶ್ರವಣ್ ಅವ್ರಿಗೆ ಕೋಪಗೊಂಡು, ಯೋ ಯಾರನ್ನೋ ಫ್ರಾಡ್ ಅಂತಿದೀಯ, ನನ್ನ ಮಗಳ ಫ್ರಾಡು ಅಂತ ವಾದ ಮಾಡ್ತಾಳೆ. ಆವಾಗ ಅಜಿತ್ ಆಕೆಗೆ ಬೈತಾ ಇರ್ತಾನೆ. ದೇವಯಾನಿ ಎಂಟ್ರ್ ಆಗಿಬಿಟ್ಟು, ಇಲ್ಲ ಆಕೆ ಏನೋ ಹೇಳ್ತಾ ಇದ್ದಾಳೆ ಕೇಳು ಅಜಿತ, ಯಾಕೆ ಆಕೆಗೆ ಗದರಿಸ್ತಾ ಇದ್ದೀಯಾ ಅಂತ ಹೇಳ್ತಾಳೆ. ಆವಾಗ ಅಜಿತ, ಅಲ್ಲ ಅತ್ತೆ, ನೀವು ಏನೋ ಅವಳ ಪರವಾಗಿ ಮಾತಾಡ್ತಿದ್ದೀರಾ, ನಿಮಗೂ ಅವಳಿಗೂ ಏನೋ ಇದು ಇದ್ದಾಗೆ ಅಂದ ತಕ್ಷಣ ಅಜ್ಜಿ, ಅಲ್ಲ ಅಜಿತ ಏನೋ ನಿಮ್ಮ ಅತ್ತೆಗೆ ಹಾಗಂತೀಯ ಅಂತ ಅವಳು ಹೇಳ್ತಾಳೆ. ದೇವಯಾನಿ ಕೂಡ, ಅಜಿತ ನೀ ಮಿಸ್ಟೇಕ್ ತಿಳ್ಕೊತಿದೀಯೋ, ನಾನು ಹೇಳ್ತಾ ಇರೋದು ಅವಳಿಗೆ ಮಾತಾಡೋಕೆ ಅವಕಾಶ ಕೊಡು ಅಂತಿದ್ದೀನೋ ನಾನು ಅಂತ ದೇವಯಾನಿ ಹೇಳ್ತಾಳೆ. ನಂತರ ಆಯಿತು ಹೇಳು, ಏನು ಹೇಳ್ತೀಯ ಹೇಳು ನೀನು ಅಂತ ಅಜಿತ ಆ ಒಂದು ಅಶ್ವಿನಿನ ಕೇಳ್ತಾನ. ಆವಾಗ ಅಶ್ವಿನಿ ಅವರ ಅಪ್ಪಂಗೆ ಹೇಳ್ತಾಳೆ, ಇಲ್ಲ ಅಪ್ಪ, ನಂಗೆ ಅಲ್ಲಿ ಊಟಕ್ಕೂ ಕೂಡ ಪ್ರಾಬ್ಲಮ್ ಇತ್ತು, ನಾನು ನರ್ಸಿಂಗ್ ಕೋರ್ಸನ್ನು ಮುಗಿಸಿಲ್ಲ ಅಂದ ತಕ್ಷಣ ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ. ಹೌದಾ ಅಂತ. ಇಲ್ಲಪ್ಪ, ನಂಗೆ ನಾನು ಕೆ ಹಿರಿಯರಿಗೆ ಮಾಡುವಂಥ ಕೇರ್ ಟೇಕರ್ ನೋಡಿಬಿಟ್ಟು ಅವರು ನೀನು ಇಲ್ಲ ನರ್ಸಿಂಗ್ ಮಾಡಲಿಕ್ಕೆ ಏಬಲ್ ಇದೆಯಾ, ನರ್ಸಿಂಗ್ ಅಂತ ಹೇಳು ನೀನು ಅಂತ ನಂಗೆ ಹೇಳಿದ್ದಕ್ಕೆ ನಾನು ಹೇಳಿದ್ದೀನಪ್ಪ ಆ ರೀತಿ ಅಂತ ಹೇಳ್ತಾರೆ. ಪಾಪ ನಮ್ಮ ದೇವಯಾನಿ ಮತ್ತೆ ನಾಟಕ ಶುರು ಮಾಡ್ತಾಳೆ. ಅಯ್ಯೋ ಪಾಪ, ನಿಂಗೆ ಊಟಕ್ಕೆ ಪ್ರಾಬ್ಲಮ್ ಇತ್ತಾ, ಹೌದಾ, ನೀನು ಅದಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ದೆ ಅಮ್ಮ ನೀನು ಅಂದ ತಕ್ಷಣ ಪಾಪ ಶ್ರವಣ್ ಕಳ್ ಚೂರು ಅನ್ನತ್ತೆ. ಯಾಕಂದರೆ ಅವನು ಈ ಫೇಕ್ ಮನಸ್ವಿನಿನೇ ಮನಸ್ವಿನಿ ಅಂದ್ಕೊಂಡ್ಬಿಟ್ಟಾನ. ತನ್ನ ಮಗಳಿಗೆ ಒಂದು ಹೊತ್ತಿನ ಊಟಕ್ಕೂ ಪ್ರಾಬ್ಲಮ್ ಇತ್ತು ಅಂದಾಗ ತುಂಬಾ ಮನ್ಸಿಗೆ ನೋವು ಮಾಡ್ಕೋತಾನೆ. ನೀನು ಮತ್ತೊಂಥರ ನೀನು ಏನು ಡ್ರಾಮಾ ಸ್ಟಾರ್ಟ್ ಮಾಡ್ದ ನೀನು, ಇದು ನನ್ನ ಮುಂದೆ ನಡೆಯಲ್ಲ, ನೀನು ಫ್ರಾಡ್ ಅಂತ ಮತ್ತೆ ಬೈದು ಬಿಡ್ತಾನೆ. ಪಾಪ ಶ್ರವಣ್ ಅವ್ರು ಕೋಪಗೊಳ್ತಾರೆ. ಏನು ನನ್ನ ಮಗಳು ನನ್ನ ಮಗಳು ಫ್ರಾಡ್ ಅನ್ನೋಕ್ಕೆ ನಿನ್ನ ಕಡೆ ಏನಿದೆ ಸಾಕ್ಷಿ? ಈಗ ನರ್ಸಿಂಗ್ ಮುಗಿಸಿಲ್ಲ ಅಂದ ಅದು ಒಂದೇ, ಅದು ಇಲ್ಲ ಅಂತ ಆಕೆನೂ ಒಪ್ಕೊಂಡ್ಲು. ಹಾಂ ಬೇಡಮ್ಮ, ಇವ್ರ ಜೊತೆ ಇರೋದೇ ಬೇಡ ಅಂತ ಶ್ರವಣ್. ಅಲ್ಲ ಮಾವ, ನಾನು ಏನು ಹೇಳ್ತಾ ಇದ್ದೀನಿ, ನನ್ನ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ? ಹಾಂ ಇಷ್ಟೆಲ್ಲ ಆದರೂ ಕೂಡ ನಿಮಗಿನ್ನೂ ಸಾಕ್ಷಿ ಬೇಕಾ ಅಂತ ಹೇಳ್ತಾನೆ ಅಜಿತ. ಆವಾಗ ಮನಸ್ವಿ ಅಶ್ವಿನಿ ಮತ್ತೆ, ಅಪ್ಪ ನೀವು ಆ ಭೂಮಿನ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲಲ್ಲಪ್ಪ, ಅದಕ್ಕೋಸ್ಕರ ಅವನು ನನ್ನನ್ನು ಈ ಮಗಳು ಮನೆ ಮಗಳು ಅಂತ ಒಪ್ತಾ ಇಲ್ಲಪ್ಪ ಅಂತ ಮತ್ತೆ ನಾಟಕ ಮಾಡ್ತಾಳೆ. ಇದರಿಂದ ಅಜಿತ್, ಅಯ್ಯೋ ನೀನು ಮತ್ತೆ ಈ ರೀತಿ ಟರ್ನ್ ಮಾಡ್ತಾ ಇದೀಯ ನೀನು ಮಾವ, ನೀವು ನನ್ನ ಸಣ್ಣಂದಿರ್ತಲೇ ನೋಡ್ರಿ ನನ್ನ ಬಗ್ಗೆ ನಂಬಿಕೆ ಇಲ್ಲ ಅಂದಾಗ, ಇಲ್ಲ ನನ್ನ ಮಗಳಿಗೆ ಇಲ್ಲಿ ಬೆಲೆ ಇಲ್ಲ, ಆಕೆನ ಅವ್ರು ನಂಬಲ್ಲ ಅಂದರೆ ನಾನು ಈ ಮನೇಲಿ ಇರಲ್ಲ, ಬೇಡ ನಾವು ಈ ಮನೆ ಬಿಟ್ಟೆ ಹೋಗೋಣ ನಡಿ ಅಶ್ ಮನಸ್ವಿನಿ ಅಂತ ಹೊರಡಕ್ಕೆ ಸದ್ದ ಆಗ್ತಾರೆ. ಸಂಗೀತ ಬೇಡ ಮ ಶ್ರವಣ, ಯಾಕೆ ಈ ರೀತಿ ಮಾಡ್ತಾ ಇದೆ ಅಂದಾಗ, ಅಕ್ಕ ನೀನು ಇದರಲ್ಲಿ ಎಂಟ್ರಿ ಆಗಬೇಡ ಅಂತ ಶ್ರವಣ್ ಹೇಳ್ತಾನೆ. ಅಜ್ಜಿನೂ ಕೂಡ, ಶ್ರವಣ ಏನೋ ಇದು, ಹೋಗಲಿ ಬಿಡು, ನಾವೆಲ್ಲ ಅವ್ರಿಗೆ ಹೇಳೋಣ ಹೋಗಬೇಡ ಅಂತ ಹೇಳಿದಾಗ ಕೂಡ ಶ್ರವಣ್, ಇಲ್ಲ ಅಮ್ಮ ನನ್ನ ಮಗಳಿಗೆ ಇಲ್ಲಿ ಬೆಲೆ ಇಲ್ಲ ಅಂದ್ರೆ ನಾನು ಈ ಮಲ್ಲಿ ಮನೇಲಿ ಇರಲ್ಲ ಅಂತ ಶ್ರವಣ್ ಹೇಳ್ತಾನೆ. ಪಾಪ ಭೂಮಿ ಕಾಲು ಬಿದ್ದು ಬೇಡ್ಕೊಂಡ್ರು ಕೂಡ ಆಕೆ ಬಗ್ಗೆ ಕೇರ್ ಮಾಡದೆ ಶ್ರವಣ್ ಅವ್ರು ಹೊರಟೆ ಹೋಗಿಬಿಡ್ತಾರೆ. ಈ ಕಡೆ ಸತ್ಯನ ಮತ್ತು ಅಜಿತ್ ಸ್ಟೇಷನಿಗೆ ಬರ್ತಾರೆ. ಅಜಿತ್ ಅಲ್ಲಿ ಕೂಡ ಅದನ್ನೇ ಡಿಸ್ಕಷನ್ ಮಾಡ್ತಾನೆ. ಅಲ್ಲ ಸತ್ಯನ, ಈ ಮಾವನ ನಾನು ಚಿಕ್ಕಂದಿಂದ ನೋಡ್ತಾ ಇದ್ದಾನೆ, ಈ ಮನಸ್ವಿನಿನ ಅವಳು ಅಲ್ಲ ಅಂತ ಹೇಳಿದ್ರು ಕೂಡ ನಂಬ್ತಾ ಇಲ್ಲಲ್ಲ, ಅವಳನ್ನೇ ನಂಬ್ತಾನೆ ಅಂದಾಗ ಸತ್ಯನ ಹೇಳ್ತಾನೆ, ಇಲ್ಲ ಯಾರು ನಾವು ಮಗಳಂತ ಈಗ ಅಂದ್ಕೊಂಡ್ಬಿಟ್ಟಾನೆ, ಅವನಿಗೆ ಅಶ್ವಿನಿ ಅಂತ ಗೊತ್ತಿಲ್ಲ ಶ್ರವಣ್ ಅವ್ರಿಗೆ. ಆದರೆ ರಾ ನೋಡಿರ್ತಿರಲ್ಲ, ಅಪೇಕ್ಷೆ ಏನೇ ತಪ್ಪು ಮಾಡಿದ್ರು ಕೂಡ ರಾಮ್ ಅವರು ಹೇಗೆ ಅವಳನ್ನೇ ಸಪೋರ್ಟ್ ಮಾಡ್ತಾರೆ ಮತ್ತು ತಂದೆ ಆದವಳು ಮಗಳನ್ನ ಸಪೋರ್ಟ್ ಮಾಡೋ ತನಕ ಶ್ರವಣ್ ಅವರು ಆ ಅಶ್ವಿನಿ ಸಪೋರ್ಟ್ ಮಾಡ್ತಾರೆ ಅಂತ ಸತ್ಯ ಹೇಳ್ತಾರೆ. ಆವಾಗ ಅಜಿತ್, ಅಲ್ಲ ಸತ್ಯನ, ಈ ನಮ್ಮ ಶ್ರವಣ್ ಬಾವ ಆಗಲಿ ನಮ್ಮ ಅತ್ತೆ ಶಾರದಾ ಅತ್ತೆ ಆಗಲಿ ಒಟ್ಟು ಸುಳ್ಳು ಹೇಳ್ತಿದ್ದಿಲ್ಲ ಅವರು, ಅವರ ಗುಣ ಇವಳತ್ಲಿ ಎಳ್ಳಷ್ಟು ಇಲ್ಲ, ಇವಳೊಬ್ಬ ಫ್ರಾಡ್, ಇವಳನ್ನೇ ಹೇಗೆ ನಂಬ್ತಾರಲ್ಲ ಇವರು ಅಂತ ಅಜಿತ ಹೇಳ್ತಾನೆ. ಅದಲ್ಲದೆ ಅದೇ ಟೈಮ್ಗೆ ಭೂಮಿನೂ ಕೂಡ ಬಂದ್ಬಿಟ್ಟು ಟೀ ಕೊಡ್ತಾ, ಅಲ್ಲ ಸಾಹೇಬ್ರೆ, ನೀವು ಇದನ್ನು ಮೊದಲೇ ಹತ್ತು ಸಾರಿ ಯೋಚನೆ ಮಾಡಿ ಈ ಮಾತನ್ನು ಮನೇಲಿ ಹೇಳ್ಬೋದಾಗಿತ್ತಲ್ಲ ಅಂದಾಗ ಅಜಿತ್ ಆಕೆಗೆ ಬೈತಾನೆ, ಏನು ಹಾಪಿದೀಯ ನೀನು, ನಾನು ಯೋಚನೆ ಮಾಡದೆ ಸಾಕ್ಷಿ ಸಮೇತ ತಾನೇ ನಾನು ಹೇಳಿದ್ದು ಅಂತ ಅಜಿತ ಹೇಳ್ತಾನೆ. ಅಲ್ಲ ಸಾಹೇಬ್ರೆ, ನೀವು ನಿರೂಪಿಸಿದ್ರಿ, ಆದರೆ ಅವ್ರು ನಂಬ್ತಾ ಇಲ್ಲಲ್ಲ ಅಂತ ಹೇಳಿದಾಗ ಅಜಿತ ಹೇಳೇ ಬಿಡ್ತಾನೆ, ಅಲ್ಲ ನಮ್ಮ ಶಾರದಾ ಅತ್ತೆಯಲ್ಲಿರುವಂಥ ಒಂದು ಸ್ವಾಭಿಮಾನ, ಪ್ರಾಮಾಣಿಕತೆ, ಎಂಥ ಪರಿಸ್ಥಿತಿಯಲ್ಲಿದ್ದರೂ ತನ್ನತನವನ್ನು ಬಿಟ್ಕೊಡ್ತಿದ್ದಿಲ್ಲ ನಮ್ಮ ಅತ್ತೆ, ಆ ಒಂದು ಗುಣನೂ ಕೂಡ ಇವಳಲ್ಲಿಲ್ಲ. ಇನ್ನು ನಿನ್ನಾದರೂ ನಾನು ಭೂಮಿ, ನಿನ್ನ ನಾನು ಮ ಭೂಮಿನೇ ನಾನು ಮನಸ್ವಿನಂತ ನಂಬೋದು, ಆದರೆ ಆಕೆ ನಂಬಲ್ಲ ಅಂತ ಅಜಿತ್ ಹೇಳ್ತಾನೆ. ಅದಲ್ಲದೆ ಅವಳು ನೀನು ಹೋಗು, ನಿನ್ನ ಕೆಲಸ ನೋಡ್ಕೊ ಅಂತ ಅಜಿತ್ ಕಳಿಸ್ತಾನೆ. ಭೂಮಿ ತನ್ನ ಕೆಲಸಕ್ಕೆ ಹೋಗ್ತಾಳೆ. ಹೋದ ತಕ್ಷಣ ಇವರಿಬ್ಬರು ಮಾತಾಡೋದನ್ನು ಸತ್ಯ ನೋಡ್ತಾ ಇರ್ತಾನೆ. ಏ ಇವಳು ಒಳ್ಳೆ ಹುಡುಗಿ ನೋಡು ಸತ್ಯನ ಅಂದಾಗ, ಹೌದು ಕಣೋ ಒಳ್ಳೆ ಹುಡುಗಿನೇ, ಹಾಗೆ ಅದು ಇದು ಪ್ರೀತಿಯ ಮೊದಲ ಸ್ಟೆಪ್ ಇದು ಅಂತ ಅವನ್ನ ಕಾಲು ಎಳಿತಾನೆ. ನಂತರ ಶ್ರವಣ್ ಅವರು ಈ ಅಶ್ವಿನಿನ ಕರ್ಕೊಂಡು ತಮ್ಮ ಮನೆಗೆ ಬರ್ತಾರೆ. ಬಾಮ್ಮ ಬಲಗಾಲಿಟ್ಟು ಬಾಳಮ್ಮ, ಇದು ನಿನ್ನ ಮನೆ ಅಂತ ಆಕೆನ welcome ಮಾಡಿಕೊಂಡು ಆಕೆಗೆ ಆರತಿಯನ್ನು ಎತ್ತಿ ಮಗಳನ್ನು welcome ಮಾಡ್ಕೋತಾರೆ. ಪಾಪ ಆ ಅಶ್ವಿನಿನ ಮನಸ್ವಿನಿ ಅಂತ ಶ್ರವಣವರು ಸಂಪೂರ್ಣವಾಗಿ ನಂಬಿಟ್ಟಿದ್ದಾರೆ. ಅಲ್ಲಿ ಕೂಡ ಆಕೆ ಡ್ರಾಮಾ ಮಾಡ್ತಾಳೆ. ಅಪ್ಪ ನಾನು ಇಲ್ಲಿ ಕೆಲವು ಸರಿ ಬಂದು ಹೋಗಿದ್ದೀನಿ ಅನ್ನಿಸ್ತಾ ಇದೆಯಪ್ಪ ಅಂದಾಗ, ಹೌದಾ ಅಮ್ಮ, ನಾನು ನಿಮ್ಮ ತಾಯಿ ಇಲ್ಲಿ ಅವಾಗವಾಗ ಬಂದು ಹೋಗ್ತಿದ್ದಿದ್ದು, ಈ ಮನೆ ಶಾರದಾಗೆ ತುಂಬ ಇಷ್ಟ ಕಣಮ್ಮ ಅಂತ ಹೇಳ್ತಾರೆ. ಅಲ್ಲೇ ಶಾರದಾನ ಫೋಟೋನೂ ಕೂಡ ಇರುತ್ತೆ. ಅದನ್ನು ನೋಡಿದಂಥ ನಮ್ಮ ಅಶ್ವಿನಿ ಆ ಫೋಟೋದ ಹತ್ರ ಹೋಗಿ, ಅಮ್ಮ ಎಲ್ಲಿದೆಯಮ್ಮ ನೀನು, ಯಾವಾಗ ಬರ್ತೀಯಮ್ಮ ನೀನು ಅಂತ ಮತ್ತೆ ಅಲ್ಲಿ ಕೂಡ ಕಣ್ಣೀರು ಹಾಕ್ತಾ ಡ್ರಾಮಾನ ಮಾಡ್ತಾ ಇದ್ದಾಳೆ. ಅದನ್ನು ನೋಡಿದಂಥ ಶ್ರವಣ, ಅಳಬೇಡ ಮಗು ನೀನು, ಬರ್ತಾಳೆ ಸಿಗ್ತಾಳೆ, ಶಾರದಾನು ಕೂಡ ಆದಷ್ಟು ಬೇಗ ನಮಗೆ ಸಿಗ್ತಾಳೆ ಅಂತ ಮಗಳಿಗೆ ದ ಭರವಸೆಯನ್ನು ನೀಡ್ತಾ ಸಮಾಧಾನ ಪಡಿಸ್ತಾರೆ. ನಮ್ಮ ಅಜಿತ್ ಮತ್ತು
ಮತ್ತು ಭೂಮಿ ಹೊಸ ಅವತಾರದಲ್ಲಿ ಸೈಕಲ್ ಮೇಲೆ ಸವಾರಿ ಹೋಗ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you.